ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ, ವಿಶೇಷವಾಗಿ ನಮಗೆ ಜೀವನಕ್ಕೆ ಅತ್ಯಗ ಅತ್ಯಗತ್ಯವಾಗಿ ಬೇಕಾಗಿರುವಂತಹ ದುಡ್ಡಿನ ಸಮಸ್ಯೆ. ನಮಗೆ ಗೊತ್ತಿಲ್ಲದಿದ್ದಂಗೆ ನಮಗೆ ದುಡ್ಡಿನ ಸಮಸ್ಯೆ ನಾನಾ ರೀತಿ ಇರುತ್ತೆ. ಅದು ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗದಲೇ ಇರ್ಬೋದು, ಅಥವಾ ನಾವು ಅಂದ್ಕೊಂಡಿರೋ ರೀತಿಯಲ್ಲಿ ಯಾವುದೋ ಒಂದು ಕೆಲಸನ ಸಂ ಕೆಲಸಕ್ಕೆ ಹೋಗಿ ಅದರಲ್ಲಿ ನಾವು ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ ಬಯಸಿದ್ರು ಅದರಲ್ಲಿ ಪ್ರಗತಿ ಸಾಧಿಸ್ತಲೇ ಇರ್ಬೋದು, ಅಥವಾ ನಾವು ಒಂದೊಳ್ಳೆ ಉದ್ಯೋಗ ಮಾಡಿ ನಮ್ಮ ಜೀವನದಲ್ಲಿ ನಮ್ಮ ಕನಸುಗಳನ್ನ ನಾವು ನನಸು ಮಾಡ್ಕೊಬೇಕು ಅಂತ ಬಯಸ್ತಿರೋ ಅಂಥದ್ದಾಗಿರ್ಬೋದು. ಯಾವುದೋ ಒಂದು ರೀತಿಯಲ್ಲಿ ನೀವು ಯಾರೋ ಒಬ್ರಿಗೆ ಸಾಲವಾಗಿ ದುಡ್ಡನ್ನು ಕೊಟ್ಟಿರೋ ಅಂಥದ್ದು ಅದು ನಿಮಗೆ ಮತ್ತೆ ಬರ್ದಲೇ ಇರೋ ಅಂಥದ್ದು ಇರ್ಬೋದು, ಅಥವಾ ನಾನು ಹಾಕಿರೋ ಅಂಥ ಬಂಡವಾಳ ನನಗೆ ಲಾಭ ತರ್ತಾ ಇಲ್ಲ ಅಂತ ಅನ್ನೋದಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರ ಪ್ರೀತಿ ವಿಶ್ವಾಸದಲ್ಲಿ ನೀವು ಕೊಟ್ಟಿರೋ ಅಂಥ ದುಡ್ಡನ್ನು ಅವರು ತಗೊಂಡು ಅವರು ಚೆನ್ನಾಗಿ ಏಳಿಗೆ ಆಗ್ತಾ ಇದ್ದಾರೆ, ಆದರೆ ನಾವು ಮಾಡುವಂಥ ಕೆಲಸಗಳಲ್ಲಿ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಕೀರ್ತಿನೂ ಸಿಗ್ತಾ ಇಲ್ಲ, ಬರೀ ಲಾಸು ಲಾಸು ಆಗ್ತಿದೆ, ಜೀವನದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಅಥವಾ ಒಂದು ಒಳ್ಳೆ ಉದ್ಯೋಗಕ್ಕೆ ಹೋಗಿ ಏನಾದರೂ ಸಾಧಿಸೋಣ ಅಂದರೆ ಅದಕ್ಕೂ ನನಗೆ ಅವಕಾಶ ಸಿಗ್ತಾ ಇಲ್ಲ, ಯಾವ ರೀತಿ ಜೀವನ ಮಾಡಬೇಕು, ಹೆಂಗಿರಬೇಕು, ಜೀವನನ ನಾವು ಯಾವ ರೀತಿ ಕಟ್ಕೊಂಡು ನಮ್ಮ ಜೀವನದಲ್ಲಿ ನಾವು ಯಶಸ್ಸು ಕೀರ್ತಿನ ನಾವು ಪಡಿಬೇಕು ಅಂತ ಗೊಂದಲದಲ್ಲಿ ಇರೋವಂಥವ್ರು, ಅಥವಾ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇರೋವಂಥವ್ರು, ನರಳ್ತಾ ಇರೋವಂಥವ್ರು, ಅಥವಾ ನಿಮಗೆ ಗೊತ್ತಿಲ್ದಿದ್ದಂಗೆ ನಮ್ಮ ಮನೆಯಲ್ಲಿ ಊಟಕ್ಕೂ ಕಷ್ಟ ಆಗ್ಬಿಡುತ್ತೆ ಒಂದೊಂದು ಟೈಮು, ಸಾಲ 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 ಅಂತೀವಿ, ಪ್ರತಿಯೊಂದು ವಸ್ತುಗಳಿಗೂ ಇ ಎಮ್ ಐ ಕಟ್ಟಬೇಕು, ಬ್ಯಾಂಕ್ ಲೋನ್ ಕಟ್ತಾ ಇರಬೇಕು, ಅಥವಾ ನಾವು ಅಂದ್ಕೊಂಡಿರೋ ರೀತಿಲಿ ನಾವು ನಾಲ್ಕು ಜನರ ಎದುರಿಗೆ ನಾವು ಒಂದು ಒಳ್ಳೆ ಒಡವೆ ಹಾಕೊಳ್ಳೋಕ್ಕಾಗ್ತಿಲ್ಲ, ಅಥವಾ ಒಂದು ಒಳ್ಳೆ ಬಟ್ಟೆ ಹಾಕೊಳ್ಳೋಕ್ಕಾಗ್ತಿಲ್ಲ, ನಮ್ಮ ಮಕ್ಳಿಗೆ ಒಂದು ಒಳ್ಳೆ ವಸ್ತುಗಳನ್ನ ತಂದ್ಕೊಡೋಕ್ಕಾಗ್ತಾ ಇಲ್ಲ, ಅಥವಾ ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ರೀತಿಯ ಶುಭ ಕಾರ್ಯಗಳು ನಮ್ಮ ಮನೆಯಲ್ಲಿ ಆಗ್ತಾ ಇಲ್ಲ ಅಂತ ದುಡ್ಡಿನ ಸಮಸ್ಯೆಗೆ ನಾನಾ ರೀತಿಯ ಕಷ್ಟಗಳನ್ನ ಅನುಭವಿಸ್ತಾ ಇರೋವಂಥವ್ರು ನಾನು ಹೇಳ್ಕೊಡೋ ಅಂಥ ಒಂದು ಒಂದಿಷ್ಟು ಉಪಾಯಗಳನ್ನ ನೀವು ಇವತ್ತಿನ ದಿನ ಖಂಡಿತವಾಗ್ಲೂ ಮಾಡ್ಕೊಳ್ಳೋ ಅಂಥ ಪ್ರಯತ್ನ ಪಟ್ಟಾಗ ಖಂಡಿತವಾಗ್ಲೂ ನಿಮಗೆ ಗೊತ್ತಿಲ್ಲದಂಗೆ ಗುರು ರಾಯರ ಅನುಗ್ರಹದ ಜೊತೆ ಜೊತೆಯಾಗಿ ವಿಷ್ಣುವಿನ ಅನುಗ್ರಹ ಮತ್ತು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಜೊತೆ ಜೊತೆಯಾಗಿ ನಿಮಗೆ ಸದಾ ನಿಮ್ಮ ಜೊತೆ ಇದ್ದು ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ದೇಹದಲ್ಲಾಗಿರ್ಬೋದು, ನಿಮ್ಮ ನೀವು ಮಾಡುವಂಥ ಕೆಲಸಗಳಲ್ಲಿ ನಿಮಗೆ ಒಂದು ಅದ್ಭುತವಾದ ಶಕ್ತಿಯ ತರಂಗಗಳ ಮೂಲಕ ನಿಮ್ಮನ್ನು ಒಳ್ಳೆಯ ದಾರಿಗೆ ಕರ್ಕೊಂಡೋಗಿ ಒಳ್ಳೆಯ ಸ್ಥಾನಗಳಿಗೆ ಅಥವಾ ನಿಮ್ಮ ಯಾವುದೋ ಒಂದು ಉದ್ಯೋಗ ಕೊಡಿಸೋವಂಥದ್ದು ಆಗಬಹುದು, ಅಥವಾ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಯಾರಿಂದಲೋ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣದ ಸಹಾಯ ಆಗೋದಕ್ಕೆ ದಾರಿ ಮಾಡಿಕೊಡ್ಬೋದು, ಅಥವಾ ನಿಮಗೆ ಸಾಲದಿಂದ ನಿಮ್ಮ ದುಡ್ಡನ್ನು ತಗೊಂಡು ನಿಮಗೆ ಮೋಸ ಮಾಡ್ತಿರೋರಿಗೆ ಅವ್ರಿಗೆ ಅವ್ರು ಮಾಡಿದಂಥ ತಪ್ಪಿನ ಅರಿವಾಗಿ ನಿಮ್ಮ ದುಡ್ಡನ್ನು ನಿಮಗೆ ವಾಪಸ್ ಕೊಡುವಂಥದ್ದಾಗಿರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನೀವು ದುಡಿತಿರೋಂಥ ದುಡ್ಡಲ್ಲಿ ನಿಮಗೆ ಹೆಚ್ಚಿನ ಲಾಭ ಸಿಗುವಂಥದ್ದು ವ್ಯವಸ್ಥೆನ ಕಲ್ಪಿಸೋದಕ್ಕೆ ರಾಯರ ಅನುಗ್ರಹನ ಮಾಡೋ ಅಂಥದ್ದು ಆಗುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಒಂದು ನಂಬಿಕೆಯ ಪ್ರಕಾರ ನಾವು ರಾಯರನ್ನು ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ನಾವು ಗುರುಗಳ ಮುಖಾಂತರ ಯಾವುದೇ ಒಂದು ಪ್ರಾರ್ಥನೆ ಅಥವಾ ಸಂಕಲ್ಪಗಳನ್ನ ನಾವು ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ಅಥವಾ ನಮ್ಮ ಕಷ್ಟಗಳು ಬೇಗ ಸರಿ ಹೋಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ವಿಶೇಷವಾಗಿ ಇವತ್ತು ಪ್ರದೋಷ ಬೇರೆ ಇದೆ. ಈ ಪ್ರದೋಷದ ದಿನಗಳಾದ ಸಮಯದಲ್ಲಿ ಮತ್ತು ಗುರುವಾರದ ಸಮಯಗಳಲ್ಲಿ ವಿಶೇಷವಾಗಿ ರಾಯರ ಮಠಗಳಲ್ಲಿ ನೀವು ಹೋದಾಗ ಕನಕ ಕನಕಾಭಿಷೇಕ ಅಂತ ಮಾಡ್ತಾ ಇರ್ತಾರೆ. ಅಂದರೆ ಕನಕಾಭಿಷೇಕ ಅಂದರೆ ನಮಗೆ ಯಾವಾಗಲೂ ರಾಯರ ಅಂದರೆ ಗುರುರಾಯರು ಅಂದರೆ ರಾಯರ ಮೂರ್ತಿ ಇರುತ್ತಲ್ಲ, ಪ್ರಹ್ಲಾದ ರಾಜರು ಅಂತ ಇರ್ತಾರಲ್ಲ, ಅಂಥ ಮೂರ್ತಿಗೆ ಕನಕಾಭಿಷೇಕ ಅಂತ ಮಾಡ್ತಾ ಇರ್ತಾರೆ. ಚಿನ್ನದ ನಾಣ್ಯಗಳಿಂದ ಅಭಿಷೇಕನ ಮಾಡ್ತಾ ಇರ್ತಾರೆ. ಅಂಥ ಕನಕಾಭಿಷೇಕನ ನೀವು ಗುರುವಾರದ ಸಮಯಗಳಲ್ಲಿ ನೀವು ರಾಯರ ಮಠಗಳಿಗೆ ಹೋಗಿ ವಿಶೇಷವಾಗಿ ಒಂದಿಷ್ಟು ದುಡ್ಡು ಅಂತ ಕೊಟ್ಟಾಗ ಒಂದು ನೂರು ರೂಪಾಯಿ ಇರ್ಬೋದು, ಒಂದು ಐವತ್ತು ರೂಪಾಯಿ ಇರ್ಬೋದು, ಅಥವಾ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಕನಕಾಭಿಷೇಕಕ್ಕೆ ನೀವು ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ಗೋತ್ರಗಳನ್ನ ನೀವು ರಾಯರ ಮಠಗಳಲ್ಲಿ ಬರೆಸಿ ನೀವು ಕನಕಾಭಿಷೇಕನ ಮಾಡಿಸಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಹಣಕಾಸಿನ ತೊಂದರೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದರೆ ಅಥವಾ ನಿಮಗೆ ನಿಮ್ಮ ದುಡ್ಡನ್ನು ಇಸ್ಕೊಂಡು, ಸಾಲದ ದುಡ್ಡನ್ನು ಇಸ್ಕೊಂಡು ಮರುಪಾವತಿ ಮಾಡದೆ ನಿಮಗೆ ಹಿಂಸೆ ಕೊಡ್ತಾ ಇದ್ದರೆ ಅಥವಾ ನಿಮಗೆ ಹಣಕ್ಕೆ ತೊಂದರೆ ಆಗಿದೆ, ಅದು ಯಾವುದೇ ಇರ್ಬೋದು, ಸಾಲ ಆಗಿರ್ಬೋದು, ನೀವು ಕೊಟ್ಟಿರೋದಾಗಿರ್ಬೋದು, ಅಥವಾ ನಿಮಗೆ ಬರಬೇಕಾಗಿರೋ ದುಡ್ಡಾಗಿರ್ಬೋದು, ಯಾವುದೇ ಸಮಸ್ಯೆಗಳು ನಿಮ್ಮನ್ನ ನೀವು ಬಳಲ್ತಾ ಇದ್ದರೆ ದುಡ್ಡು ಬೇಕು ಅಂತ ಬಯಸೋವಂಥವ್ರು ರಾಯರ ಮಠಗಳಲ್ಲಿ ವಿಶೇಷವಾಗಿ ಕನಕಾಭಿಷೇಕನ ಮಾಡ್ತಾ ಇರ್ತಾರೆ. ಅಲ್ಲಿ ನೀವು ಮಾಡಿಸ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಅದನ್ನು ನಮ್ಮ ಕೈಲಿ ಯಾಕೆ ಮಾಡಿಸ್ಬೇಕು ಅಂದಾಗ ರಾಯರ ಮುಹೂರ್ತಿ ಮೂರ್ತಿಗಳಿಗೆ ನಾವು ಕನಕಾಭಿಷೇಕನ ಮಾಡಿಸಿದಾಗ ಅಲ್ಲಿ ನಮ್ಮ ನಮ್ಮಲ್ಲಿ ಏನಾದರೂ ದೋಷಗಳಿದ್ರೆ ಆ ದೋಷಗಳೆಲ್ಲ ಹೋಗಿ ಸ್ಥಿರ ಮಹಾಲಕ್ಷ್ಮಿ ರಾಯರ ಅನುಗ್ರಹದ ಜೊತೆ ಜೊತೆಯಾಗಿ ಕೃಷ್ಣ ಇರ್ಬೋದು, ರಾಮ ಇರ್ಬೋದು, ಅಥವಾ ಶ್ರೀನಿವಾಸ ಇರ್ಬೋದು, ಯಾವುದೇ ಒಂದು ವಿಷ್ಣು ದೇವರು ಅಂತ ಅಂದರೆ ರಾಯರಿಗೆ ತುಂಬ ಅತಿ ಹೆಚ್ಚು ಪ್ರೀತಿ ಇರುತ್ತೆ. ಗುರುಗಳ ಮುಖಾಂತರ ನೀವು ನಿಮ್ಮ ಬೇಡಿಕೆಗಳನ್ನು, ನಮ್ಮ ಮನೆಯಲ್ಲಿ ಈ ರೀತಿ ಕಷ್ಟಗಳಿದೆ, ನೋವುಗಳಿದೆ, ಖಂಡಿತವಾಗ್ಲೂ ನೀನು ಅದನ್ನು ಬಂದು ಪರಿಹರಿಸಿ ಯಾವುದೋ ಒಂದು ರೂಪದಲ್ಲಿ ನಮಗೆ ಒಂದು ಶಕ್ತಿಯ ಕೇಂದ್ರವಾಗಿ ಶಕ್ತಿ ತುಂಬಿ ನಮ್ಮ ಬಡತನ ನಿವಾರಣೆ ಮಾಡಿ ಅಂತ ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿರೋಂಥ ಕಷ್ಟಗಳು ನಿವಾರಣೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಪ್ರಹ್ಲಾದ ಮೂರ್ತಿಗೆ ನಾವು ಅಭಿಷೇಕ ಮಾಡಿಸಿದಂತಹ ಕನಕಾಭಿಷೇಕ ಮಾಡಿಸೋಕ್ಕೆ ನಾವು ದುಡ್ಡು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಮನೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ಪ್ರಾಪ್ತಿ ಆಗುತ್ತೆ. ಅಕಸ್ಮಾತ್ ನಿಮಗೆ ಮಾಡೋಕ್ಕೆ ಆಗ ನಮಗೆ ಕನಕಾಭಿಷೇಕಕ್ಕೆ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂತ ಅಂದವರು ನೀವು ಕೂಡ ಮನೆಯಲ್ಲಿ ಕೂಡ ಮಾಡ್ಕೊಬೋದು. ಅದು ಯಾವ ರೀತಿ ಅಂದರೆ ವಿಶೇಷವಾಗಿ ರಾಯರ ಮುಹೂರ್ತ ರಾಯರ ಮೂರ್ತಿಗಳೇನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ, ಅಂದರೆ ಗುರುರಾಯರ ಗೆ ಸಂಬಂಧಪಟ್ಟಂಥ ವಿಗ್ರಹಗಳಿದ್ದರೆ ಆ ವಿಗ್ರಹಗಳ ಮುಂದೆ ನೀವು ನೀವು ಅಭಿಷೇಕನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಬಂಗಾರದ ನಾಣ್ಯಗಳಿದ್ದರೆ ಆ ಬಂಗಾರದ ನಾಣ್ಯಗಳನ್ನ ನೀವು ಒಂದು ತಾಮ್ರದ ಚೊಂಬಿಗೆ ನೀವು ತಗೊಂಡು ಆ ನಾಣ್ಯಗಳನ್ನ ನೀವು ಸಂಕಲ್ಪಪೂರ್ವಕವಾಗಿ ಮಂತ್ರಾಕ್ಷತೆ ಸೇರಿಸಿ ನೀವು ಒಂದು ತಾಮ್ರದ ಬೌಲಲ್ಲಿ ಚಿನ್ನದ ನಾಣ್ಯಗಳನ್ನ ಎಷ್ಟು ಇರುತ್ತೋ ಅಷ್ಟು ಚಿನ್ನದ ನಾಣ್ಯಗಳನ್ನ ಹಾಕೊಬೇಕು. ಚಿನ್ನದ ನಾಣ್ಯಗಳು ಇಲ್ಲ ಅಂತ ಬಯಸೋವಂಥವ್ರು ಶುದ್ಧವಾದ ನೀರನ್ನು ನೀವು ತಗೊಬೇಕಾಗುತ್ತೆ. ಆ ಶುದ್ಧವಾದ ನೀರಿನ ಜೊತೆ ಬಂಗಾರದ ನಾಣ್ಯಗಳು, ಬೆಳ್ಳಿಯ ನಾಣ್ಯಗಳನ್ನ ನೀವು ಒಂದಿಷ್ಟಾದ್ರೂ ನೀವು ತಗೊಬೇಕಾಗುತ್ತೆ. ಒಂದಾದರೂ ಚಿನ್ನದ ನಾಣ್ಯಗಳು ಬೇಕೇ ಬೇಕಾಗುತ್ತೆ. ಅಂಥ ಕಷ್ಟ ನಮಗೆ ನಿಜವಾಗ್ಲೂ ಅಂಥ ಕಷ್ಟದಿಂದ ನಾವು ವಿಮುಕ್ತಿ ಪಡಿಲೇಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ಇದನ್ನು ನೀವು ಪ್ರತಿ ಗುರುವಾರದ ಸಮಯಗಳಲ್ಲಿ, ಶುಕ್ರವಾರದ ಸಮಯಗಳಲ್ಲಿ, ಶನಿವಾರದ ಸಮಯಗಳಲ್ಲಿ, ಗುರುಪುಷ್ಯಾಮೃತ ಯೋಗದ ದಿನಗಳಲ್ಲಿ ಅಥವಾ ಪ್ರದೋಷದ ದಿನಗಳಲ್ಲಿ, ಏಕಾದಶಿಯ ದಿನಗಳಲ್ಲಿ ವಿಶೇಷವಾಗಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಧನ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ನಿಮಗೆ ಗೊತ್ತಿಲ್ಲದಂಗೆ ಮನೆಯಲ್ಲಿ ದುಡ್ಡು ಕಾಸು ಸೇರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆವಾಗ ನೀವು ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ಬೌಲನ್ನು ನೀವು ತಗೊಂಡು ಒಂದು ತಾಮ್ರದ ಶುದ್ಧವಾದ ಒಂದು ತಟ್ಟೆ ಅಂದರೆ ಒಂದು ಮಣೆನ ನೀವು ಹಾಕೊಬೇಕಾಗುತ್ತೆ. ಆ ಮಣೆಯ ಮೇಲೆ ನೀವು ರಾಯರ ವಿಗ್ರಹನ ಇಟ್ಟು ಅದರ ಮೇಲೆ ಒಂದು ಶುದ್ಧವಾದ ನೀರನ್ನು ನೀವು ಒಂದು ತಾಮ್ರದ ಬೌಲಿಗೆ ನೀವು ಸೇರಿಸ್ಕೊಬೇಕಾಗುತ್ತೆ. ಆ ಶುದ್ಧವಾದ ನೀರಿಗೆ ನೀವು ಒಂದು ದಳ ತುಳಸಿ ದಳನ ನೀವು ಹಾಕಬೇಕಾಗುತ್ತೆ. ಒಂದೆರಡು ಕಾಳು ಮಂತ್ರಾಕ್ಷತೆನ ಹಾಕಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಚಿನ್ನದ ವಸ್ತು ಇರ್ಬೋದು, ಅದು ತಾಳಿ ಆಗಿರ್ಬೋದು ಅಥವಾ ಉಂಗುರ ಆಗಿರ್ಬೋದು, ಸರ ಆಗಿರ್ಬೋದು, ಮೂಗ್ಬತ್ತಾಗಿರ್ಬೋದು, ಯಾವುದೋ ಒಂದು ಸಣ್ಣದು ನಿಮ್ಮ ಮನೇಲಿ ಒಂದು ಚಿಕ್ಕದಾದರೂ ಧರಿಸಿರೋ ಅಂಥ ಮೂಗುಬಟ್ಟು.
ಬಟ್ಟಾದರೂ ಇದ್ದೇ ಇರುತ್ತೆ. ಅಂಥ ಮೂಗು ಬಟ್ಟನಾದರೂ ಸರಿ ನೀವು ಅದರ ಒಳಗೆ ಹಾಕಿ ಒಂದೆರಡು ನಾಣ್ಯಗಳನ್ನು ನೀವು ಸೇರಿಸಿ ಅದರಲ್ಲೂ ನೀವು ಚಿನ್ನದ ವಸ್ತುಗಳಿಂದ ನೀವು ಅಭಿಷೇಕ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಚಿನ್ನದ ಮೂಗುಬಟ್ಟಿದ್ರೆ ಅದನ್ನು ನೀವು ಹಾಗೆಯೇ ಅಭಿಷೇಕಕ್ಕೆ ಹೋಗಬಾರ್ದು. ನೀವು ಅಭಿಷೇಕಕ್ಕೆ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಏನು ಮಾಡಬೇಕು ಅಂದರೆ ಆ ಚಿನ್ನದ ಮೂಗುಬಟ್ಟು ಇರುತ್ತಲ್ಲ, ಅದನ್ನು ನೀವು ಹಾಲು ಮತ್ತು ಅರಿಶಿಣ ಹಾಕಿ, ಗಂಜಲ ಹಾಕಿ, ಗಂಗಾಜಲ ಹಾಕಿ, ಪನ್ನೀರ್ ಹಾಕಿ ಚೆನ್ನಾಗಿ ನೀವು ಅದನ್ನು ವಾಶ್ ಮಾಡಬೇಕು. ಅಂದರೆ ನೀರಲ್ಲಿ ನೀವು ಶುದ್ಧೀಕರಿಸಿ ತದನಂತರ ನೀವು ತಾಮ್ರದ ಬೌಲಿಗೆ ನೀವು ಆ ಚಿನ್ನದ ಮೂಗುಬಟ್ಟು ಇರ್ಬೋದು, ಚಿನ್ನದ ಸರ ಇರ್ಬೋದು, ಚಿನ್ನದ ತಾಳಿ ಇರ್ಬೋದು, ಯಾವುದೋ ಒಂದು ವಸ್ತು ಒಟ್ಟಿನಲ್ಲಿ ಚಿನ್ನದ ಆ ಚಿನ್ನದಿಂದ ಕೂಡಿರೋಂಥದ್ದು ಆಗಿರಬೇಕು. ಅದನ್ನು ನೀವು ಅದರ ಒಳಗಡೆ ಹಾಕಿ ಒಂದು ಅರ್ಧ ಗಂಟೆ ನೀವು ಅದನ್ನು ಕೈಯಲ್ಲಿ ನೀವು ಹಿಡ್ಕೊಬೇಕಾಗುತ್ತೆ. ಅಥವಾ ನೀವು ಒಂದು ಗಂಟೆ ಕಾ ಒಂದು ಗಂಟೆಗಳ ಕಾಲ ಆ ಚಿನ್ನದ ವಸ್ತುಗಳನ್ನು ಹಾಕಿರುವಂಥ ಬೌಲನ್ನ ನೀವು ಕೈಯಲ್ಲಿ ನೀವು ಹಿಡ್ಕೊಂಡು ಪ್ರಾರ್ಥನೆ ಮಾಡಬೇಕು ರಾಯರನ್ನ. ಅದರಲ್ಲೂ ರಾಯರಿಗೆ ಸಂಬಂಧಪಟ್ಟಂತಹ ಆ ಅಷ್ಟೋತ್ತರಗಳನ್ನ ನೀವು ಹೇಳ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ವಿಶೇಷವಾಗಿ ಗುರುವಾರದ ದಿನಗಳಲ್ಲಿ ನೀವು ಸಂಜೆಯ ಸಮಯಗಳಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ, ಗೋಧೂಳಿ ಸಮಯದಲ್ಲಿ ನೀವು ಇದನ್ನು ಮಾಡೋದ್ರಿಂದ ಲಕ್ಷ್ಮಿಯ ಸಮೇತ ನಾರಾಯಣನ ಸಮೇತ ಗುರುವಿನ ಅನುಗ್ರಹದ ಜೊತೆಯಾಗಿ ಸ್ಥಿರ ಮಹಾಲಕ್ಷ್ಮಿ ಬಂದು ನೆಲೆಸೋದಕ್ಕೆ ಕಾರಣ ಆಗುತ್ತೆ. ಅದರಲ್ಲೂ ನೀವು ಇವತ್ತಿನ ದಿನ ಏನು ಮಾಡಬೇಕು ಅಂತ ಅಂದರೆ, ನೀವು ಸಂಕಲ್ಪ ಮಾಡ್ಕೊಳ್ಳುವಾಗ ರಾಯರ ಅಷ್ಟೋತ್ತರಗಳನ್ನ ಹೇಳ್ಕೊಬೇಕಾಗುತ್ತೆ. ಆಮೇಲೆ ನೀವು ವಿಷ್ಣುವಿನ ಅಷ್ಟೋತ್ತರನ ಹೇಳ್ಕೊಂಡು ಮಹಾಲಕ್ಷ್ಮಿ ಅಷ್ಟೋತ್ತರಗಳನ್ನ ನೀವು ಹೇಳ್ಕೊಬೇಕಾಗುತ್ತೆ. ಅದರಲ್ಲೂ ನಿಮಗೆ ಅಷ್ಟು ಮಂತ್ರಗಳನ್ನ ನಿಮಗೆ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ರಾಯರ ಮಂತ್ರನ ನೀವು ನೂರ ಎಂಟು ಸರಿ ನೀವು ಹೇಳ್ಕೊಳ್ಳೇಬೇಕಾಗುತ್ತೆ. ಅದರಲ್ಲೂ ನೀವು ರಾಯರ ಮಂತ್ರ ಪೂಜ್ಯಾಯ ರಾಘವೇಂದ್ರನಾದರೂ ಹೇಳ್ಕೊಬೋದು. ಅಕಸ್ಮಾತು ನಿಮಗೆ ಅದು ಬರ್ತಾ ಇಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ಹೇಳ್ಕೊಬೋದು. ಆದರೆ ಗ ಹೆಣ್ಮಕ್ಳು ಹೇಳ್ಕೊಳ್ಳುವಾಗ ಶ್ರೀ ರಾಘವೇಂದ್ರ ಅಂತ ಮಾತ್ರ ಹೇಳ್ಕೊಬೇಕು. ಯಾಕಂದರೆ ಓಂ ಅನ್ನೋ ಪದನ ನಾವು ಬಳಸಬಾರ್ದು ಹೆಣ್ಮಕ್ಳು. ಆ ಉದ್ದೇಶದಿಂದ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ನೀವು ಒಂದು ನೂರ ಎಂಟು ಸರಿ ನೀವು ಹೇಳ್ಕೊಬೇಕಾಗುತ್ತೆ. ಆಮೇಲೆ ನೀವು ವಿಷ್ಣುನು ಅಷ್ಟೇ ಶ್ರೀ ವಿಷ್ಣುವೇ ನಮಃ, ಶ್ರೀ ವಿಷ್ಣುವೇ ನಮಃ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ಮಹಾಲಕ್ಷ್ಮಿನ ನೀವು ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ಹೇಳಿ ನೀವು ನೂರ ಎಂಟು ಸರಿ ನೀವು ಈ ರೀತಿ ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ನಿಮಗೆ ಕಷ್ಟಗಳಾಗ್ತಾ ಇದೆ, ನೋವುಗಳಾಗ್ತಿದೆ, ಸಮಸ್ಯೆಗಳಾಗ್ತಿದೆ, ಹಣಕಾಸಿನ ವ್ಯವಸ್ಥೆ ನಿಮಗೆ ಯಾವ ರೀತಿ ಸರಿ ಹೊಂದಬೇಕು ಅಂತ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಅದರಲ್ಲೂ ವಿಶೇಷವಾಗಿ ನೀವು ಇದನ್ನು ಮಾಡೋದಕ್ಕಿಂತ ಮುಂಚೆ ಖಂಡಿತವಾಗ್ಲೂ ನಿಮ್ಮ ಮನೆ ದೇವರ ಮನೆ ಯಾವಾಗಲೂ ತುಂಬ ಶುಚಿಯಾಗಿರಬೇಕು. ರಾಯರ ಸೇವೆನ ನಾವು ಮಾಡಬೇಕು ಅಂದರೆ ಅಲಂಕಾರನೇ ಮಾಡಬೇಕು ಅಂತೇನಿಲ್ಲ. ದೊಡ್ಡ ದೊಡ್ಡ ಹೂವುಗಳು, ಹಣ್ಣುಗಳು ನೀವು ಏನೂ ಮಾಡಬೇಕಾಗಿಲ್ಲ. ಆದರೆ ನಾವು ಪೂಜೆ ಮಾಡುವಂಥ ಸ್ಥಳ ಮಾತ್ರ ಯಾವಾಗಲೂ ಶುದ್ಧವಾಗಿರಬೇಕು. ಯಾಕಂದರೆ ರಾಯರು ರಾಯರು ಯತಿಗಳಾಗಿರ್ತಾರೆ. ಅಂಥ ರಾಯರು ಯತಿಗಳಾಗಿರೋದ್ರಿಂದ ಅವರು ಯಾವಾಗಲೂ ಯಾವುದಕ್ಕೆ ಜಾಸ್ತಿ ಮಾನ್ಯತೆ ಕೊಡ್ತಾರೆ ಅಂದರೆ ಶುದ್ಧತೆಗೆ ಮಾನ್ಯತೆ ಕೊಡ್ತಾರೆ. ಅವರು ಯಾವಾಗಲೂ ಜಪತಪಗಳನ್ನ ಮಾಡ್ತಾ ಇರ್ತಾರೆ. ಅವರು ಜಪತಪಗಳನ್ನ ಮಾಡೋದ್ರ ಜೊತೆ ಜೊತೆಯಾಗಿ ನಮಗೆ ಅನುಗ್ರಹ ಮಾಡಲು ನಮ್ಮನ್ನು ಅವರು ನೋಡ್ತಾ ಇರ್ತಾರೆ. ಅಂಥ ಗುರುಗಳ ಸಾನ್ನಿಧ್ಯ ನಮ್ಮ ಮನೆಯಲ್ಲಿ ನಾವು ಅವರನ್ನ ಕರೆದು ನಾವು ಪೂಜೆ ಮಾಡ್ತಿದ್ದೀವಿ ಅಂದಾಗ ನಾವು ಅವರಿಗೆ ಒಂದು ಗೌರವ ಕೊಡೋ ಕೊಡೋ ರೀತಿಯಲ್ಲಿ ನಾವು ದೇವರ ಮನೆಯನ್ನು ನಾವು ಶುಚಿಯಾಗಿ ಇಟ್ಟುಕೊಂಡು ಒಂದು ದೊಡ್ಡದೊಂದು ಮಣೆನ ಹಾಕಿ ಅದರ ಮೇಲೆ ಒಂದು ಹಳದಿಯ ಬಟ್ಟೆನ ಹಾಸಿ ಅಥವಾ ಕೆಂಪು ಬಟ್ಟೆನ ಹಾಸಿ, ಅದರಲ್ಲೂ ವಿಶೇಷವಾಗಿ ರಾಯರು ಇಷ್ಟಪಡೋ ಅಂಥದ್ದು ಹಳದಿ ವಸ್ತ್ರಗಳು ಮತ್ತು ಕೇಸರಿ ಬಣ್ಣದ ವಸ್ತುಗಳನ್ನ ತುಂಬಾ ಇಷ್ಟಪಡ್ತಾರೆ. ಅದನ್ನು ನೀವು ಒಂದು ಹಲಗೆಯ ಮೇಲೆ ಕೇಸರಿ ಬಣ್ಣದ ವಸ್ತುನ, ಹಳದಿ ಬಣ್ಣದ ವಸ್ತುನ ಹಾಕಿ ಅದರ ಮೇಲೆ ಇನ್ನೊಂದು ಮಣೆನ ಹಾಕಿ ಅದರ ಮೇಲೆ ನೀವು ಒಂದು ತಾಮ್ರದ ತಟ್ಟೆನ ಇಟ್ಟು ಅದರ ಮೇಲೆ ರಾಯರ ವಿಗ್ರಹನ ಇಟ್ಟು ಅದರ ಮೇಲೆ ನೀವು ಒಂದು ಗಣಪತಿಯ ಪುಟ್ಟದಾದ ಒಂದು ಗಣಪತಿ ವಿಗ್ರಹನ ನೀವು ಬಲಗಡೆ ಇಡಬೇಕಾಗುತ್ತೆ. ಅದರ ಮಧ್ಯದಲ್ಲಿ ರಾಯರ ಮುಂದೆ ಚಿಕ್ಕದಾದಂಥ ಒಂದು ಕೃಷ್ಣನ ಪುಟಾಣಿದು ಒಂದು ಕೃಷ್ಣನ ವಿಗ್ರಹನ ಅಥವಾ ಇಡಲೇಬೇಕು. ಯಾಕಂದರೆ ನೀವು ರಾಯರ ಅನುಗ್ರಹ ಬೇಕು ಅಂದರೆ ಯಾವಾಗಲೂ ಬರೀ ರಾಯರನ್ನು ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಿಲ್ಲ. ಯಾವಾಗಲೂ ನಾವು ರಾಯರ ಜೊತೆಗೆ ಮುಖ್ಯವಾಗಿ ನಾವು ಕೃಷ್ಣನ ವಿಗ್ರಹನ ಆದರೂ ಇಟ್ಟಿರಬೇಕು, ಇಲ್ಲಾಂದರೆ ಆಂಜನೇಯನ ವಿಗ್ರಹನಾದರೂ ಇಟ್ಟಿರಬೇಕು. ಈ ರೀತಿ ನಾವು ಆ ಇಬ್ಬರು ದೇವರುಗಳಲ್ಲಿ ಒಂದು ವಿಗ್ರಹನಾದರೂ ನಾವು ಇಟ್ಟು ಆ ಸಂಕಲ್ಪ ಮಾಡಿಕೊಂಡು ನಾವು ಪೂಜೆಗೆ ನಾವು ಅಣಿ ಮಾಡಿಕೊಂಡು ನಾವು ನಮ್ಮ ಇಷ್ಟಾರ್ಥಗಳನ್ನ ನಾವು ಹೇಳ್ಕೊಂಡು ಮಾಡೋದ್ರಿಂದ ಬೇಗ ಸಿದ್ಧಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಗಣಪತಿಗೆ ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ಮನೇಲಿ ಏನೂ ಇಲ್ದಿದ್ರೂ ಪರವಾಗಿಲ್ಲ, ಒಂದು ತಾಮ್ರದ ತಟ್ಟೆಯ ಮೇಲೆ ಒಂದು ಗಣೇಶನ ವಿಗ್ರಹ ಇದ್ದರೆ, ಒಂದೇ ಒಂದು ಹೂವು ಇದ್ದರೆ ಸಾಕು, ಒಂದು ಮೂರು ಕಾಳು ಮಂತ್ರಾಕ್ಷತೆ ಇದ್ದರೆ ಸಾಕು, ಒಂದು ಬೆಲ್ಲದ ತುಂಡು ಇದ್ದರೆ ಸಾಕು. ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಗಣಪತಿಯ ಮುಂದೆ ಒಂದು ಹೂವನ್ನು ಇಟ್ಟು ನಾನು ಈ ಒಂದು ಉದ್ದೇಶಕ್ಕೋಸ್ಕರ ಸಂಕಲ್ಪ ಪೂರ್ವಕವಾಗಿ ನಮ್ಮ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು ನೀಗಲಿ ಅಂತ ಹೇಳಿ ನಾನು ಇವತ್ತು ರಾಯರಿಗೆ ವಿಶೇಷವಾಗಿ ಈ ಕನಕಾಭಿಷೇಕನ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂಥ ಕಡು ಕಷ್ಟಗಳೆಲ್ಲ ನಿವಾರಣೆ ಆಗಲಿ, ನೀನು ಅದಕ್ಕೆ ಯಾವುದೇ ರೀತಿಯ ವಿಘ್ನಗಳಿದ್ದರೆ ಅಥವಾ ಬಾಧೆಗಳಿದ್ದರೆ ಅದೆಲ್ಲ ಸಂಕಷ್ಟಗಳಿದ್ದರೆ ಅದೆಲ್ಲ ನಿವಾರಣೆ ಮಾಡಿ ಅಂತ ನೀವು ಕೇಳ್ಕೊಬೇಕಾಗುತ್ತೆ ಗಣೇಶನ ಹತ್ರ. ನಿಮ್ಮ ನಕ್ಷತ್ರ ಗೋತ್ರ ಪ್ರತಿಯೊಬ್ಬರದ್ದು ನಿಮ್ಮ ಮನೆಯಲ್ಲಿರೋಂಥ ಪ್ರತಿಯೊಬ್ಬ ಸದಸ್ಯರ ಹೆಸರುಗಳನ್ನೆಲ್ಲ ನೀವು ಒಪ್ಪಿಸಿ ಗಣೇಶನಿಗೆ ವಿಶೇಷವಾಗಿ ನಿಮ್ಮಲ್ಲಿ ಅಗತ್ಯ ಇದೆ, ನಮಗೆ ಕೊಡೋ ಶಕ್ತಿ ಇದೆ ಅಂದರೆ ಬಾಳೆಹಣ್ಣನ್ನು ನೀವು ತಾಂಬೂಲ ಸಮೇತ ಇಟ್ಟು ಒಂದು ಐದು ರೂಪಾಯಿ ನಾಣ್ಯನ ಗಣೇಶನ ಮುಂದೆ ದಕ್ಷಿಣ ಇಟ್ಟು ನೀವು ಕೇಳಿಕೊಂಡು ತದನಂತರ ನೀವು ಒಂದು ತಾಮ್ರದ ಚೊಂಬಿನಲ್ಲಿ ತುಂಬಿಸಿರೋ ಅಂಥ ನೀರನ್ನು ನೀವು ಅಷ್ಟೋತ್ತರಗಳೆಲ್ಲ ಹೇಳ್ಕೊಂಡಿದ್ದಾದಮೇಲೆ ನೀವು ರಾಯರ ಹತ್ರ ಬರಬೇಕಾಗುತ್ತೆ. ರಾಯರ ವಿಗ್ರಹದ ಹತ್ರ ನಿಂತ್ಕೊಂಡು ನೀವು ರಾಯರ ಹತ್ರ ನಿಮ್ಮಲ್ಲಿ ಯಾವ್ಯಾವ ರೀತಿ ನೋವುಗಳಿದೆ, ಯಾವ್ಯಾವ ರೀತಿ ಸಂಕಟಗಳಿದೆ, ನಿಮಗೆ ಯಾರು ಮೋಸ ಮಾಡ್ತಿದ್ದಾರೆ, ನೀವು ಎಲ್ಲಿ ಮೋಸ ಹೋಗಿದ್ದೀರಾ, ಅಥವಾ ನಿಮ್ಮ ಜೀವನದಲ್ಲಿ ಏನಾಗ್ತಿದೆ ಅನ್ನೋದು ನಾವು ಹೇಳೋಕ್ಕಾಗೋದಿಲ್ಲ. ನಿಮಗೆ ಯಾವೊಂದು ವಿಷಯ ಆಗಿರ್ಬೋದು, ಏನು ಸಮಸ್ಯೆ ಆಗಿದೆ, ಕೋರ್ಟ್ ಕಚೇರಿ ಕೆಲಸಗಳಿರ್ಬೋದಾ, ಮದುವೆ ಆಗ್ತಿಲ್ವಾ, ಅಥವಾ ನಿಮ್ಗೆ ಯಾವ ರೀತಿಲಿ ನಿಮಗೆ ಹಣ ಬರಬೇಕು ಅಂತ ನೀವು ಬಯಸ್ತಾ ಇದ್ದೀರಾ, ನಿಮ್ಮ ಆಸೆಗಳು ನನಸಾಗಬೇಕು ಅಂತ ಬಯಸ್ತಿದ್ದೀರಾ, ಅದನ್ನೆಲ್ಲ ನೀವು ರಾಯರ ಹತ್ರ ನೀವು ಸಂಪೂರ್ಣವಾಗಿ ಹೇಳ್ಕೊಬೇಕು. ಹೇಳ್ಕೊಂಡಿದ್ದ ನಂತರ ನೀವು ರಾಯರ ವಿಗ್ರಹಕ್ಕೆ ಒಂದು ತಾಮ್ರದ ಚೊಂಬಲ್ಲಿ ನೀವು ಇಟ್ಕೊಂಡಿರೋ ಅಂತಹ ಕನಕಾಭಿಷೇಕಕ್ಕೆ ತಯಾರು ಮಾಡಿಕೊಂಡಂತಹ ತಾಮ್ರದ ಚೊಂಬಲ್ಲಿರುವಂಥ ನೀರನ್ನು ನೀವು ಯಾವ ರೀತಿ ಹಾಕಬೇಕು ಅಂದರೆ, ಒಂದು ಉದ್ದರಣೆಯ ಬೌಲು ಅಂದರೆ ಒಂದು ಸ್ಪೂನ್ ಥರ ಇರುತ್ತೆ, ಅದನ್ನು ನೀವು ಹಿಡ್ಕೊಂಡು ಒಂದೊಂದೇ ಒಂದೊಂದೇ ಡ್ರಾಪ್ನ ನೀವು ಹಾಕ್ತಾ ಹೋಗಬೇಕು. ಅಂದರೆ ಒಂದು ಆ ಬೌಲ್ ಇಲ್ಲಿ ಎಷ್ಟು ನೀರನ್ನು ನೀವು ಶೇಖರಣೆ ಮಾಡ್ಕೊಂಡಿದ್ದೀರೋ ಅಷ್ಟು ನೀರನ್ನು ನೀವು ಉದ್ದರಣೆಯಿಂದ, ಅಂದರೆ ಉದ್ದರಣೆಯ ಸ್ಪೂನ್ ಇರುತ್ತಲ್ಲ, ಅದರಿಂದ ನೀವು ಒಂದೊಂದೇ ಸ್ಪೂನು ಒಂದೊಂದೇ ಸ್ಪೂನನ್ನು ನೀವು ಹಾಕ್ತಾ ನಿಮ್ಮ ನೋವುಗಳನ್ನ ಹೇಳ್ಕೊಳ್ತಾ ಹೋಗ್ಬೇಕು. ಅಂದರೆ ಪ್ರತಿ ಸ್ಪೂನಲ್ಲೂ ಇರೋವಂಥ ನೀರನ್ನು ಹಾಕುವಾಗ್ಲೂ ನೀವು ರಾಯರಿಗೆ ಹೇಳ್ಕೊತಾ ಇರಬೇಕು. ವಿಶೇಷವಾಗಿ ನಿಮ್ಗೆ ಏನನ್ನೂ ಹೇಳೋಕ್ಕಾಗಲಿಲ್ಲ ಅಂದರೂ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ನೀವು ಆ ತಾಮ್ರದ ಬೌಲಲ್ಲಿ ಎಷ್ಟು ನೀರಿದೆಯೋ ಅಷ್ಟು ಆಗೋವರೆಗೂ ನೀವು ಅದನ್ನು ನೀವು ಅಭಿಷೇಕನ ಮಾಡಬೇಕಾಗುತ್ತೆ. ಈ ರೀತಿ ನೀವು ಅಭಿಷೇಕ ಮಾಡೋ ಅಂಥ ಅಭ್ಯಾಸನ ನೀವು ಪ್ರತಿ ಗುರುವಾರದ ಸಮಯಗಳಲ್ಲಿ ಗೋಧೂಳಿ ಸಮಯದ ಸಮಯದಲ್ಲಿ ನೀವು ಈ ಅಭ್ಯಾಸ ಮಾಡಿ ಆ ನೀರಿರುತ್ತಲ್ಲ, ಆ ನೀರನ್ನು ನೀವು ಏನು ಮಾಡಬೇಕು ಅಂದರೆ ಶುದ್ಧವಾದದ ನೀರನ್ನು ಇರುತ್ತೆ, ನೀವು ದೇಹಕ್ಕೂ ಸಹ ತಗೊಬೋದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅದರಲ್ಲೂ ನೀವು ಮೊದಲಿಗೆ ನೀರನ್ನು ನೀವು ನಿಮ್ಮ ಮನೆಯಲ್ಲಿರೋ ಅಂತಹ ಪ್ರತಿಯೊಂದು ಅಂದರೆ ಒಡವೆಗಳೆಲ್ಲ ಇಟ್ಟಿರ್ತೀರಲ್ಲ, ಅಲ್ಲಿಗೆ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ದೇವರ ಮನೆಗೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಆ ಅಂದರೆ ಅನ್ನಪೂರ್ಣೇಶ್ವರಿ ನೆಲೆಸಿರೋ ಅಂಥ ಅಡುಗೆ ಮನೆಗೆ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಅದಾದ ನಂತರ ನೀವು ಮನೆಯ ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಈ ರೀತಿ ಎಲ್ಲ ನೀವು ಪ್ರೋಕ್ಷಣೆ ಮಾಡಿದ ನಂತರ ಆ ನೀರನ್ನು ನೀವು ಸೇವನೆ ಮಾಡ್ಬೋದು, ಏನೂ ಆಗೋದಿಲ್ಲ. ಅದು ಚಿನ್ನದ ನೀರು, ಸುವರ್ಣ ನೀರಾಗಿರುತ್ತೆ. ಅದನ್ನು ನಾವು ಆ ರಾಯರ ಮೇಲೆ ಅಭಿಷೇಕ ಮಾಡಿದಂಥ ನೀರನ್ನು ನಾವು ಸ ಆಹಾರವಾಗಿ ನಾವು ಸ್ವೀಕರಣೆ ಮಾಡಿದಾಗ ನಮ್ಮಲ್ಲಿರೋಂಥ ಎಷ್ಟೋ ರೋಗ ರುಜಿನಗಳು ಖಂಡಿತವಾಗ್ಲೂ ಹೋಗುತ್ತೆ. ಆದರೆ ಶುದ್ಧವಾದ ನೀರಾಗಿರಬೇಕು.
ಯಾಕಂದರೆ ಹಾಗಂತೇಳಿ ನಾವು ಅಭಿಷೇಕ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದಷ್ಟು ತಮ್ಮಿಗೆ ತಮ್ಮಿಗೆ ನೀರನ್ನೆಲ್ಲ ತೊಗೊಬಾರ್ದು. ಒಂದು ಸಣ್ಣ ಬೌಲು ಅಂದರೆ ಒಂದು ತಾಮ್ರದ ಬೌಲ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಪೂಜೆಗಳಿಗೆ ಎಷ್ಟನ್ನ ಇಟ್ಟಿರ್ತೀವೋ ಅಷ್ಟು, ಅಥವಾ ಒಂದು ಉದ್ದರಣೆ ಬೌಲು, ಒಂದು ಚಿಕ್ಕದಾಗಿರೋಂಥ ಉದ್ದರಣೆ ಬೌಲ್ ಅಂದರೆ ಒಂದಿಷ್ಟು ಒಂದು ಚಿಕ್ಕ ಗ್ಲಾಸ್ ನೀರು ಇಳಿಸೋ ಅಷ್ಟಿದ್ರೆ ಸಾಕು, ಅಷ್ಟು ನೀರನ್ನು ಹಾಕಿ ನೀವು ಕೇಳಿಕೊಂಡು ನೀವು ಅದನ್ನು ಅಭಿಷೇಕ ಮಾಡಿ. ಈ ರೀತಿ ಮನೆಗಳಲ್ಲಿ ನೀವು ರಾಯರಿಗೆ ವಿಶೇಷವಾಗಿ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಎಂಥದ್ದೇ ಕಷ್ಟ ಇರಲಿ, ಹಣಕಾಸಿನ ಸಮಸ್ಯೆಗಳಿರಲಿ, ಯಾವುದೇ ರೀತಿಯ ಸಮಸ್ಯೆಗಳ ಜಂಜಾಟದಲ್ಲಿ ನೀವಿದ್ದರೂ ಈ ರೀತಿ ನೀವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ರಾಯರ ಅನುಗ್ರಹ ಬೇಗ ಆಗುತ್ತೆ. ಅದರಲ್ಲೂ ರಾಯರ ಜೊತೆಗೆ ಮಹಾಲಕ್ಷ್ಮಿ ಕಾರುಣ್ಯ ಅನ್ನೋದು ನಮ್ಮ ಮನೆಗೆ ನಿಮಗೆ ಗೊತ್ತಿಲ್ಲದಿದ್ದಂಗೆ ನೀವೇ ಹೇಳ್ತೀರಾ, ಹೌದು ನಾನು ಈ ವಾರ ಇದನ್ನು ಮಾಡಿದೆ, ಒಂದು ವಾರ ಮಾಡಿ, ಎರಡು ವಾರ ಮಾಡಿ, ಪ್ರತಿ ಗುರುವಾರದ ಸಮಯಗಳಲ್ಲಿ ನೀವು ಇದನ್ನು ಮಾಡ್ತಾ ಮಾಡ್ತಾ ಹೋಗಿ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು, ಕಾರುಣ್ಯ ಅನ್ನೋದು ನಿಮಗೆ ಆಕರ್ಷಣೀಯವಾಗಿ ಸೇರ್ತಾ ಹೋಗುತ್ತೆ. ಸ್ನೇಹಿತರೆ, ಇದನ್ನು ನಾನು ತುಂಬ ವಿಶೇಷವಾಗಿರೋವಂಥದ್ದು, ತುಂಬಾ ವಿಶೇಷದಿಂದ ನನಗೆ ಒಬ್ಬರು ಗುರುಗಳು ಇದನ್ನು ಹೇಳ್ಕೊಟ್ರು, ಅದನ್ನು ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಇದನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ ಸ್ನೇಹಿತರೆ, ನೀವು ಅನ್ಕೊಬೋದು ಇವತ್ತು ಒಂದು ದಿನ ಮಾಡಿಬಿಟ್ಟಿದ ತಕ್ಷಣ ನಾಳೆ ನಮ್ಮ ಮನೇಲಿ ಚಿನ್ನ ಬೆಳ್ಳಿ ಎಲ್ಲ ಉತ್ಪತ್ತಿ ಆಗಿಬಿಡುತ್ತೆ, ದುಡ್ಡು ಹೆಂಗೋ ಬಂದ್ಬಿಡುತ್ತೆ, ಅದೆಲ್ಲ ಮೂಢನಂಬಿಕೆಗಳು ಬೇಡ. ನೀವು ಪ್ರಯತ್ನ ಪಟ್ಟು ನಿಮಗೆ ಏನು ಬೇಕೋ ಅದನ್ನು ನೀವು ಭಗವಂತನ ಸೇವೆ ಮಾಡಿ ಭಗವಂತನ ಹತ್ರ ನಿಮ್ಮ ಆಸೆಗಳನ್ನ ಹೇಳ್ಕೊ ಹೇಳ್ಕೊಳ್ಳೋ ಅಂಥ ಅಧಿಕಾರ ನಿಮಗಿರುತ್ತೆ. ಎಲ್ಲ ಹೋಗಿ ಯಾರ ಹತ್ರನೋ ಹೋಗಿ ಹೇಳ್ಕೊಂಡು ಅವಮಾನ ಆಗೋದ್ ಬದಲು ಭಗವಂತನಿಗೆ ನೀವು ಸೇವೆ ಮಾಡಿ ನಿಮಗೆ ಏನು ಬೇಕು ಅದನ್ನು ನೀವು ಭಗವಂತನ ಹತ್ರ ಕೇಳ್ಕೊಂಡಾಗ ನಿಮ್ಮ ಪಾಪ ಪುಣ್ಯದ ಲೆಕ್ಕಾಚಾರದ ಮೇಲೆ ಅದು ನಿಮಗೆ ದಕ್ಕಬೇಕಾ ಬಿಡಬೇಕಾ ಅನ್ನೋದು ಭಗವಂತ ನಿರ್ಧಾರ ಮಾಡ್ತಾನೆ. ಯಾಕಂದರೆ ನಾನು ಹೇಳ್ಬೋದು ನಿಮಗೆ ಹಂಗಾಗುತ್ತೆ ಹಿಂಗಾಗುತ್ತೆ, ನೀವು ಹಂಗೆ ಮಾಡಿದ ತಕ್ಷಣ ನಿಮಗೆ ಕೋಟಿ ರೂಪಾಯಿ ಬಂದ್ಬಿಡುತ್ತೆ, ಲಕ್ಷ ಚಿನ್ನದ ಮಳೆ ಸುರಿದು ಬಿಡುತ್ತೆ, ನಿಮ್ಗೆ ಹಂಗಾಗ್ಬಿಡುತ್ತೆ, ಹಿಂಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ನಾವು ಸುಳ್ಳು ಸುಳ್ಳನ್ನು ನಾನು ನಿಮಗೆ ಹೇಳ್ಬಿಡ್ಬೋದು, ಅದನ್ನು ನೀವು ನಂಬಿಡ್ಬೋದು. ಆದರೆ ಅದ್ಯಾವುದು ನಾವು ಅಂದ್ಕೊಂಡಂಗೆ ಇರಲ್ಲ. ಯಾಕಂದರೆ ನಮ್ಮ ಯೋಗ್ಯತೆಗನುಸಾರವಾಗಿ ನಾವು ಮಾಡಿರೋಂಥ ಪಾಪ ಕುಣ್ ಪುಣ್ಯದ ಲೆಕ್ಕಾಚಾರದ ಮೇಲೆ ಪ್ರತಿಯೊಂದು ವಸ್ತು ಆಗಿರ್ಬೋದು, ಪ್ರತಿಯೊಂದು ದುಡ್ಡಾಗಿರ್ಬೋದು, ಪ್ರತಿಯೊಂದು ಅನ್ನದ ಅಗಳು ನಮಗೆ ಸೇರಬೇಕು ಅಂತ ಇದ್ದರೆ ಮಾತ್ರ ಅದು ನಮಗೆ ಸೇರುತ್ತೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಸೇರೋದಿಲ್ಲ. ಯಾಕಂದರೆ ಯಾವ್ಯಾವ ಜನ್ಮಕ್ಕೆ ಏನೇನು ದಕ್ಕಬೇಕು ಅಂತ ಭಗವಂತನ ನಿರ್ಧಾರ ಆಗಿರುತ್ತೋ ಅಷ್ಟು ಮಾತ್ರ ನಮಗೆ ಸಿಗುತ್ತೆ. ಆದರೆ ಕೆಲವೊಂದು ಟೈಮ್ಗಳಲ್ಲಿ ನಮ್ಮ ಪುಣ್ಯ ಯಾವ ರೀತಿ ಇರುತ್ತೆ ಅಂದರೆ, ಕೆಲವೊಬ್ಬರಿಗೆ ಕೂತು ಊಟ ಮಾಡೋವಂಥ ಯೋಗ ಇರುತ್ತೆ, ಕೆಲವೊಬ್ಬರಿಗೆ ನೀನು ಕಷ್ಟಪಟ್ಟು ದುಡಿದಾಗ ಮಾತ್ರ ನಿನಗೆ ಅನ್ನ ಸಿಗೋ ಅಂಥದ್ದನ್ನು ಬರೆದು ಕಳಿಸಿರ್ತಾನೆ ಭಗವಂತ. ಅದಕ್ಕೆ ನಾವು ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡೋದು ಬದಲು ನಾವು ಭಗವಂತನಿಗೆ ನಮ್ಮ ಕೈಯಲ್ಲಾಗುವಂಥ ಸೇವೆನ ನಾವು ಮಾಡಿ ನಮ್ಮ ಬೇಡಿಕೆನ ನಾವು ಇಟ್ಟಾಗ ಭಗವಂತ ನಿಷ್ಕಲ್ಮಶವಾದ ಭಕ್ತಿಗೆ ಖಂಡಿತವಾಗ್ಲೂ ನಾವು ಮಾಡುವಂಥ ಸೇವೆಗೆ ಭಗವಂತ ಯಾವುದೋ ಒಂದು ರೂಪದಲ್ಲಿ ನಾವು ಮಾಡಿದಂಥ ಸೇವೆಗೆ ತಕ್ಕ ಪ್ರತಿಫಲವಾಗಿ ನಮಗೆ ಏನು ಸಿಗಬೇಕೋ ಅದನ್ನು ಖಂಡಿತವಾಗ್ಲೂ ಕರುಣಿಸ್ತಾನೆ. ಯಾವಾಗಲೂ ಅಷ್ಟೇ, ನಾವು ಒಂದು ನಂಬಿಕೆಯಿಂದ ಮಾಡಬೇಕು. ಆ ನಂಬಿಕೆನೇ ಒಂದು ಜೀವನ ಅಷ್ಟೇ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ನಾನು ಹೇಳೋಂಥ ವಿಚಾರಗಳನ್ನ ನಾನು ಕ್ರಮಬದ್ಧವಾಗಿ ಹೇಳ್ಕೊಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಸ್ವಲ್ಪ ಲೆಂತಿ ಆಗ್ಬೋದು ವಿಡಿಯೋ, ಬಟ್ ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ, ಸುಮ್ಮನೆ ಏನೇನೋ ಹೇಳ್ಕೊಡ್ಬೇಕು ಅಂದರೆ ನನಗೆ ಗೊತ್ತಿಲ್ಲದಿದ್ದು ಹೇಳ್ಕೊಡೋಕೆ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಗೊತ್ತಿರೋಂಥ ವಿಚಾರಗಳನ್ನ ಒಂದಷ್ಟು ಆದಷ್ಟು ಕ್ಲಿಯರಾಗಿ ಹೇಳ್ಕೊಡೋ ಅಂಥ ಪ್ರಯತ್ನನ ನಾನು ಮಾಡಿದ್ದೀನಿ. ಇದನ್ನು ನೀವು ಪ್ರತಿ ಗುರುವಾರದ ಸಮಯಗಳಲ್ಲಿ ಮಾಡ್ಕೊಳ್ಳಿ, ಗುರುಪುಷ್ಯಾಮೃತ ಯೋಗದ ದಿನಗಳಲ್ಲಿ ಮಾಡ್ಕೊಳ್ಳಿ. ಅದರಲ್ಲೂ ನೀವು ಪ್ರತಿ ಗುರುವಾರ ನೀವು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಅದಾದಮೇಲೆ ನೀವು ಚಿನ್ನದ ನಾಣ್ಯಗಳನ್ನ ನೀವು ಅಭಿಷೇಕ ಮಾಡಿದಂಥ ನಾಣ್ಯಗಳನ್ನ ನೀವು ಆ ತುಳಸಿ ದಳ ನೀವು ಅಭಿಷೇಕ ಮಾಡೋಕ್ಕೆ ತಾಮ್ರದ ಚೊಂಬಿಗೆ ಹಾಕಿರುವಂಥ ತುಳಸಿ ದಳನ ಖಂಡಿತವಾಗ್ಲೂ ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ನೀವು ಶೇಖರಣೆ ಮಾಡಿ ಒಂದು ಕಡೆ ಒಂದು ಚೆನ್ನ ಸ್ವಲ್ಪ ಚೆನ್ನಾಗಿ ಒಣಗಿಸಿ. ಯಾಕಂದರೆ ಅದು ನೀರಲ್ಲಿ ನೆಂದಿರೋವಂಥ ತುಳಸಿ ಆಗಿರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ನೀವು ಒಣಗಿಸಿ ಅದನ್ನು ಸ್ವಲ್ಪ ನೀವು ಅದನ್ನು ಪೌಡ್ರ್ ಮಾಡ್ಕೊಬೇಕು. ಪ್ರತಿ ಗುರುವಾರ ಮಾಡಿದಂಥದ್ದು ಅಥವಾ ಸ್ವಲ್ಪ ಒಂದು ಬೆಳಗ್ಗೆ ಅಷ್ಟೊತ್ತಿಗೆ ಮೂರು ದಿನಕ್ಕೆ ಅದು ಒಣಗುತ್ತೆ. ಅದನ್ನು ನೀವು ಏನು ಮಾಡಬೇಕು ಅಂದರೆ ಅದ್ರ ಜೊತೆಗೆ ಸ್ವಲ್ಪ ಶ್ರೀಗಂಧದ ಚೆ ಪೌಡ್ರನ್ನ ನೀವು ಸೇರಿಸಿ, ಅದರ ಜೊತೆ ಒಂದಿಷ್ಟು ಅರಿಶಿಣದ ಪುಡಿನ ನೀವು ಸೇರಿಸಿ ಅದನ್ನು ನೀವು ಹಣೆಗೆ ನೀವು ಹೋಗೋವಂಥ ಕೆಲಸ ಕಾರ್ಯಗಳಲ್ಲಿ ಆ ಪೌಡ್ರನ್ನ ನೀವು ಪ್ರತಿನಿತ್ಯ ನೀವು ಹಣೆಗೆ ನೀವು ಧಾರಣೆ ಮಾಡಿಕೊಂಡು ಹೋಗೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಯಾವುದೇ ಕಾರಣಕ್ಕೂ ಆ ತುಳಸಿ ದಳನ ನೀವು ಎಸೆಯೋಕ್ಕೆ ಹೋಗಬೇಡಿ. ಈ ರೀತಿ ನೀವು ರಾಯರ ಸೇವೆನ ಮಾಡಿ, ಖಂಡಿತವಾಗ್ಲೂ ರಾಯರ ಅನುಗ್ರಹ ಬೇಗ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.